Coffee coffee ಮೇಕೆ ಹಾಲು ಹಸು ಹಾಲು ಎರಡು ಮಿಕ್ಸ್ ಮಾಡಿರೋ ಕಾಫಿ ಇದು.
ಹ್ಞೂ, ಮಜ್ಜಿಗೆ ಮಜ್ಜಿಗೆ.
ಮಜ್ಜಿಗೆ.
ಓ ಮುನಿಯ, ಓ ಮರಿಯ, ಓ ಕೆಂಚ, ಓ ಜವರ, ಇಂದು ಈ ಭೂಮಿ ಮ್ಯಾಗೆ ನನ್ನ ನಿಮ್ಮ ತಂದೋರ್ಯಾರು.
ಕುರಿ ಸಾಕೋದು ಸುಲಭನಾ, ಮೇಕೆ ಸಾಕೋದು ಸುಲಭನಾ?
ಎರಡು ನೋಡ್ರಿ, ಇದಕ್ಕೆ ದೊಡ್ಡ ಹೋಗತ್ರಿ ಇದಕ್ಕೆ.
ಹಾಂ
ಇದು ಸ್ವಲ್ಪ ಗುಡ್ಡ ಅಡ್ಡಾಡ್ಬೇಕ್ರಿ ಮೇಕೆ.
ಹಾಂ ಹಾಂ
ಅದೇನೆಲ್ಲ ಎಲ್ಲರ ನೀರು ಜಗ್ಗದಲ್ಲಿ ಸಾಕು ಮೇವು
ಹ್ಞೂ ಈಗ ಬಿಚ್ತಾ ಇದ್ದಾರೆ.
ಬಿಚ್ಚಿ ಬಿಡ್ತಾರೆ.
ಹ್ಞೂ ಬಿಚ್ಚಿ ಏನು ಮಾಡ್ತಾರೆ ಮುಂದಕ್ಕೆ?
ಇದು ಮುಂದಕ್ಕೆ ಹಾಕ್ಯಂತಾರೆ.
ಸೊ ಅದೆಲ್ಲ ಈಗ ಅಲ್ಲಿ ಕುರಿಗಳೆಲ್ಲ ಪಿಕ್ಕಿ ಹಾಕಿ ಈಗ ಅದು ಫಲವತ್ತಾಗಿರುತ್ತೆ.
ಹ್ಞೂ,
ಈಗ ಇನ್ನೊಂದು ಕಡೆ ಹಾಕ್ತಾರೆ.
ನಮ್ಮ ಬತ್ತಾರಿಗಿಂತ ಅದು ಇವ ಹಿಂಗೆ ದುಡಿಯೋದಕ್ಕೆ ಏ ಅವ್ರು ದುಡಿತಾರ, ನುಗ್ರು ದುಡಿತಾರ.
ಹ್ಞೂ ಹ್ಞೂ
ಅವ್ರು ಕನೆ ಕೇಳ್ಕೋರ ಏನು ಮಾಡ್ತಾರೆ, ಕುರಿ ಕಾಯ್ತಾರ. ಏ ಇಲ್ಲೋ ಮರ ಕನೆ ಕುರಿ ಕಾಯೋರ್ಗೆ ಯಾರು ಕೊಡ್ತಾರ? ನಿಮ್ಮಲ್ಲೂ ಸ್ಟಾರ್ ಹಾಕ್ಯಂದು ಇಡ್ತಾರಲ್ಲ ಆ ಥರ ಕೊಡ್ತಾರೆ.
ಪ್ಯಾಂಟ್ ಹಾಕೊಂಡು ವಿಮಲ್ ಸ್ಟಾರ್ ಹಾಕೊಳ್ಳೋಕೆ ಕೊಡ್ತಾರೆ, ದುಡಿಯೋರು ಕೊಡಲ್ಲ.
ಹಾಂ, ಇಂಥ ದುಡಿಯೋರಿಗೆ ಯಾರು ಕೊಡ್ತಾರೆ ಕನ್ಯಾನ?
ಹ್ಞೂ
ಏ ಅವ್ರು ಯಾರು ಕೊಡ್ಬೇಕಪ್ಪ ಕನ್ಯಾ ಅಂತ ಅಂತಂತಾರೆ. ಇದು ನಡೆದ್ಬಿಡೋದು ಹಳ್ಳಿ ವಾತಾವರಣ.
ಹ್ಞೂ
ಒಟ್ಟು ಕ ಸಾಲಿ ಕಲಿಬೇಕು ಅವ್ರು.
ಹ್ಞೂ
ಬೈಕ್ ಇರ್ಬೇಕು, ಸ್ಟಾರ್ ಇರ್ಬೇಕು, ಹಿಮಾಲ ಇರ್ಬೇಕು, ಯಾವ್ಯಾವ ಕಟಿಂಗ್ ಅಂತಾರೆ ಅವನ್ನೆಲ್ಲ ಕಟಿಂಗ್ ಮಾಡ್ಕೊಂಡು ಜೀವನ ಮಾಡ್ತಾರೆ ಅವ್ರು.
ಹ್ಞೂ ಹ್ಞೂ ಈಗ ಬಿಚ್ಬಿಟ್ರಲ್ಲ, ಓ ಓಡೋ ಓಡೋಗಲ್ಲ ಇವು,
ಎಲ್ಲಿ ಹೋಗಲ್ರಿ ಅವ್ರು,
ಅಲ್ಲೇ ಇರ್ತವೆ. ಸೊ ಈಗ ಅವನು ಇಲ್ಲಿ ಬರ್ತವೆ ಈಗ ಅವು.
ಈಚೆ ಬಂದ್ಬಿಡ್ತಾರೆ.
ಹ್ಞೂ
ಏ ಮ್ಯಾಕ್ ಹೋದ್ರಿ ಕುರಿ
ಈಗ ಇದನ್ನೆಲ್ಲ ಮುಂದಕ್ಕೆ ಶಿಫ್ಟ್ ಮಾಡ್ಕೊಂಡ್ರು ಅವರು. ರಾತ್ರಿ ಒಂದು ಕಡೆ ಮಲಗಿದ್ವಲ್ಲ, ಅವನ ಟೆಂಟ್ ಬಿಚ್ಚಿ ಈಗ ಮುಂದಕ್ಕೆ ಶಿಫ್ಟ್ ಮಾಡ್ಕೊಂಡಿದ್ದಾರೆ ಅವರು.
ಕಷ್ಟ ಮಾ ಕಷ್ಟ ಬಿಟ್ರೆ ಈಗೇನು ವರ್ಪೈತಿ ಏನು ಕಾಣ್ಬೋದು.
ಹ್ಞೂ ಹ್ಞೂ
ನಾಳೆ ಮಳೆಗಾಲದಿಂದ ಬಲ್ ಕಷ್ಟ ಇದು.
ಮಳೆಗಾಲದಲ್ಲಿ ಅಲ್ವಾ ಕುರಿ ನೆನೀತವಲ್ಲ, ಅವಾಗ ಏನಾಗುತ್ತೆ?
ಹ್ಞೂ, ಅವು ಏನಾಗಲ್ಲ ಬಿಡ್ರಿ, ತೋಯ್ಸ್ಕೊಂತನ ನಡಿಕೊಂತನ ಮಾ ಬಾಳೆ ಮಾಡ್ಬೇಕಲ್ರಿ.
ಹ್ಞೂ ಹ್ಞೂ
ಇದು ಇದು ಲೆಕ್ಕಕ್ಕೆ ಮಾಡ್ಬೇಕಲ್ಲ.
ಹ್ಞೂ
ಮತ್ತು ಗೊತ್ತಾದ ಬರೋ ಮತ್ತೆ ಕುರಿ ಹೂವಕ್ಕೆ ಒತ್ತಕೈತಂತವ.
ಹ್ಞೂ
ಮತ್ತೆ ಹೋಗೋದು ಇಲ್ಲೇ ಒಂದು ಗುಂಡೆ ಜೀವನ ಮಾಡೋದು.
ಹ್ಞೂ
ಹಾಂ, ಜೀವನ ಮಾಡೋದು ಮಾಡೋದ್ರಿ ಇದನ್ನು.
ಹ್ಞೂ ಹ್ಞೂ ಈ ಟಗರು ನಿನ್ನೆಯಿಂದ ಬರೀ ಹುಡುಗಿರು ಹುಡುಕ್ತಾ ಇದೆ ಅಲ್ವಾ?
ಹುಡುಗಿಯರು ನೋಡ್ತೈತ್ರಿ.
ಬರೀ ಹುಡುಗಿರು ಹುಡ್ಕೋತಾ ಗುಂಪಲ್ಲದು.
ಹಾಂ, ತಮ್ಮ ಕೆಲಸ ತಾವು ಮಾಡ್ಕೊಂತ ನಮ್ಮ ಕೆಲಸ ನಾವು ಮಾಡ್ಕೊಂಬಿಡ್ತು. ಬೆಳಕರಿಂದ ನಮ್ಮ ನಮ್ಮ ಕೆಲಸ ನಾವು ಹೋಗ್ವಲ್ರಿ.
ಹ್ಞೂ
ಇನ್ನೊಬ್ರ ಹೋದ್ರೆ ನಿನ್ನ ಮಕ್ಕಂದಿರ್ತಾರೆ ಮಕ್ಕಳು.
ಹ್ಞೂ
ತಾವು ಕಲ್ಸದ ತಾವು ತಂದೆರ ಮಕ್ಕಂದ್ರೆ ಮಕ್ಕಳು ಮಕ್ಕಂತಾರೆ. ನಾವು ತಂದೆಯರ್ ಕೂತ್ಕೊಂಡು ಮೊದಲೇ ಫಸ್ಟ್ ಎದ್ದು ಏ ಅದನ್ನ ಮಾಡ್ರಿ ಇದು ಮಾಡ್ರಿ ಅಂತಂದ್ರೆ ಮಕ್ಕಳು ಮಾಡ್ತಾರೆ, ಕಲಿತಾರೆ.
ಹ್ಞೂ
ನಾವು ಫಸ್ಟು ಗುರುಗಳು ತಾಯಿ, ಎರಡನೇ ಗುರು ತಂದೆ, ಮೂರನೇ ಗುರು ವಿದ್ಯೆ ಕೊಡೋ ಗುರು.
ಹ್ಞೂ ಹ್ಞೂ ಹ್ಞೂ
ತಾಯಿ ಫಸ್ಟ್ ಗುರು ನಮ್ಗೆ, ಹೌದ್ರಾ?
ಹ್ಞೂ ಹ್ಞೂ
ನಮ್ಮ ಇರೋದು ನಾವು ಮಕ್ಕಳು ನಾವು ಹೆಂಗೆ ವಿದ್ಯೆ ಬುದ್ಧಿ ಒದ್ದೇರು ಓಡಾಡ್ತಂತೆ, ಮುದ್ದು ಕೊಟ್ಟು ಮುದುಸಿಯ ಮಕ್ಕಳಂತಂತೆ ಅವ್ರು ಮು ಓಡಾಡಿತಂತೆ ದೇವರು.
ಒದ್ ಒದ್ರೆ ಒದ್ರೆ ಓಡಾಡುತ್ತೆ.
ಹ್ಞೂ, ಮುದ್ದು ಕೊಟ್ಟದ್ದು ಏನು ಮಾಡ್ತೈತೆ, ಮೂಲೆ ಕೂತ್ಕೊಂತೈತೆ ಅದು ಆರಾಮ.
ಹಾಂ, ಮುದ್ದು ಮಾಡ್ರೆ ಮುಳ್ಳು ಕೂತ್ಕೊಳ್ಳುತ್ತೆ, ಒದ್ರೆ ಓಡಾಡುತ್ತೆ ಮಕ್ಕಳಂಗೆ.
ಹಾಂ, ಓಡಾಡ್ತೈತೆ ಮಕ್ಕಳ ಅದ ಸೇಮ.
ಹಾಂ
ಏ ಮಾಡ್ರಲೇ ಮಂಗೆ ಸೋಳ ಮಕ್ಕಳ, ನೀವು ಕುಂತ್ಕೊಂಡು ದೌಲಾಡ್ತಾರ ಅಂತಂದ್ರೆ ಅವರು ಓಡಾಡಿ ಕೆಲಸ ಮಾಡ್ಕೊಂತಾರೆ. ನಾವು ಬೈತಾನೆ ನಾವು ಪಡಿತಾನೆ ಅಂತಂದು ಇರಕ್ಕೆ ಪರ ಅವ್ರು ಏನು ಮಾಡ್ತಾರೆ, ನಾಪರ ನಮ್ಗೆ ಹೇಳಂಗಿಲ್ಲ, ಇವ್ರು ಹೇಳ್ತಾರೆ ಅಂತ ತಾಯಾರು ಹೇಳ್ತಾರೆ.
ಹ್ಞೂ
ತಾಯಾರಿಂದ ಮಾ ಹೆಂಡ್ರಿಗೆ ತರ್ತಾರೆ, ಹೇ ಮಾಡ್ರಿ ಅಂತಾರೆ. ಇಸ್ಪೋರ್ಟ್ ಆಡಕ್ಕೆ ವಯಸ್ಸು ಆಡಕ್ಕೆ ಹೋಗ್ತಾರೆ ಊರಕ್ಕೆ.
ಅಯ್ಯೋ, ಅಂದರೆ ಮಕ್ಕಳು ಹಾಳಾದ ತಂದೆ ತಾಯಿಯೇ ಕಾರಣ.
ಇಷ್ಟಂತ ಗ್ಯಾರಂಟಿ. ನಾ ತಂದೆ ತಾಯಿಯೇ ಕಾರಣ ಅದಕ್ಕೆ. ತಂದೆ ತಾಯಿ ಚೆನ್ನಾಗಿ ಬುದ್ಧಿ ಕೊಟ್ಟು ಚೆನ್ನಾಗಿ ಅವ್ರ ಪಾಠ ಕಲಿಸಿದ್ರೆ ಅದಕ್ಕೆ ಪಾಠಕ್ಕೆ ಹೋಗ್ತಾರೆ ಅವರು.
ಹ್ಞೂ
ಇರ್ಕಪ್ಪ ತಂದೆ ತಾಯಿಗೆ ತಾಕಿಲ್ದ ಮಕ್ಕಳಿಗೆ ಕಲಿತಾರೆ. ಯಾರು ತಾಯಿ ಇದು ಕಲ್ತು ಬಂದಿರ್ತವ. ಮ ಒಂದು ಮನೆ ಸಂಸ್ಕೃತಿ ಹೆಂಗೆ ಹೋಗತ್ತೆ ಹಂಗೆ ಹೋಗ್ಬೇಕ್ರಿ ಅದನ್ನ.
ಹ್ಞೂ
ಒಂದು ಮನೆ ಸಂಸ್ಕೃತಿ ಈಗ ನಮ್ಮ ನೋಡಿ ಇನ್ನೊಬ್ರು ಕೈ ಕೈ ಕಲಿತಾರೆ, ಕಲಿಗಿಲ್ಲ. ಏ ಅವ್ರು ಅವ್ರ ದೇವ್ಸ್ಗಳ ಮಕ್ಳು ಬ್ಯಾಳ್ತನ ಮಾಡ್ತಾರೆ ಲೇ ಅವ್ರು ಅವ್ರು ಅಂತಾರೆ.
ಹ್ಞೂ
ಅದು ನನ್ನ ಬಿಡ್ಬೇಕು ಅದನ್ನ.
ಹ್ಞೂ
ಅವರು ನಮ್ಮಂತ ಮಾಡಿದ್ರೆ ಅವರು ಮುಂದೆ ಮುಂದೆ ಬರ್ತಾರೆ, ಅವರು ಸೌಕರ್ಯ ಆಕಾರ.
ಮುಂದೆ ಬರ್ತಾರೆ. ಹ್ಞೂ
ಏ ಅತ್ತೇನಪ್ಪ ಗಾಡಿ ಮೇಲೆ ಇಡ್ತಾನೆ ಕಡಿಸಿದಪ್ಪ ಅಂತಾರೆ.
ಹ್ಞೂ
ದುಡ್ಲಾರ ಯಾವ್ದು ಹಾಕಿಲ್ಲ ಅದು.
ಹ್ಞೂ
ದುಡಿದ್ರೆ ಹತ್ತು ಹತ್ಬೋದು, ನೀನು ಹತ್ಬೋದು, ನಾನು ಹತ್ಬೋದು
ಅಷ್ಟೇ. ಬಟ್ ಕೈ ಕೆಸರಾದರೆ ಬಾಯಿ ಮೊಸರು.
ಹಾಂ, ಕಾಯಿ ಮೊಸರು
ನಿಮ್ಮ ಮಕ್ಕಳಿಗೆ ನೀವು ಓದಿಸ್ಲಿಲ್ಲ ಅಂತ ಏನು ಬೇಜಾರಿಲ್ಲ,
ಇಲ್ಲ ಬಿಡು ಸರ್, ದುಡ್ಕ ಉಣ್ತಾರ ಅನ್ನೋದೊಂದು ಖುಷಿ ಪಟ್ಟಿ ನಾನು. ದೇವ್ರು ಕೊಟ್ಟನ ದುಡ್ಕ ಉಣ್ತಾರ ಅನ್ನೋದು ಖುಷಿ ಒಂದು ಐತಿ ನನಗೆ.
ಅವ್ರಿಗೇನು ಬೇಜಾರಿಲ್ಲ.
ಅವ್ರಿಗೆ ಬೇಜಾರಿಲ್ಲ ಬಿಡ್ರಿ ನಮ್ಮ ಮಕ್ಕಳಿಗೆ.
ಹ್ಞೂ
ಈಗ ನಮ್ಮಂತಾಗ ಅವ್ರು ಮಾಡಪ್ಪ ಅಂತಂದು ಅವ್ರ ಮಕ್ಕಳಿಗೆ ಕಲ್ಸಕತ್ತೀವಿ ನಾವು ಈಗ ಸಾಲಿ ಬಿಟ್ಟಿವಿ.
ಹ್ಞೂ
ಯಾಕಂದ್ರೆ ನಮ್ಮಂತಾಗ ಅವರು ಮುಂದಾರ ಮುಂದಾರ ಕಲ್ಸೋದಾಗಲ್ಲ ಅಲ್ಲಿ ಈಗಿನ ಕಾಲಕ್ಕೆ ವಾತಾವರಣ ಚೇಂಜ್ ಆಗಿಬಿಡು. ಹಂಗಾಗಿ ಮಕ್ಕಳನ್ನ ಕಲ್ಸ್ಕೊಂಡು ಹೊಂಟಿವಿ ಈಗ.
ಹ್ಞೂ ಸೊ ಈಗ ಕ ಓದೋ ಮಕ್ಕಳು ಓದ್ಬಿಟ್ಟು ಇದು ಮಾಡಲ್ಲ ಅಂದರೆ?
ಮತ್ತು ಹಂಗಾಗಿ ಹಾಕಂತಂದು ಈ ಬಾಳಿ ಇಲ್ಲಿ ಮಠ ನೀಡೋದ್ರ
ಹ್ಞೂ ಹ್ಞೂ ಅಲ್ಲ, ನೆಕ್ಸ್ಟ್ ಅವ್ರು ನಿಮ್ಮ ನಿಮ್ಮ ಮೊಮ್ಮಕ್ಕಳು ಸ್ಕೂಲ್ಗೆ ಹೋಗಿ ಓದ್ತಾರಲ್ಲ, ಅವ್ರು ನಾವು ಇದನ್ನು ಮಾಡಲ್ಲ ಅಂತಂದರೆ?
ಹ್ಞೂ ನೋಡ್ರಿ, ನಾವು ಕಣ್ಣು ಮುಚ್ಚಿರ್ತೈತೆ ಅವಾಗ, ನಮ್ದು ಹೋಗ್ಬಿಟ್ಟಿರ್ತೈತಿ.
ಹ್ಞೂ
ತಮ್ಮ ಮಕ್ಕಳು ತಾವು ಕಲ್ಸ್ಕೊಂತ ಹೋಗೋದು ಅವ್ರು
ಅಷ್ಟೇ, ಮಾಡೋದು ಬಿಡೋದು ಅವ್ರ ಕೈಲಿದೆ ಅಷ್ಟೆ.
ಅವ್ರು ನಾವು ಯಾಕೆ ಅದನ್ನ ಏರಿ ಏರಿ ಬಿ ಆರು ತಿಂಗಳು ಬಾನಿಡ್ತಾ ಇದ್ದೀವಿ ನಾವು. ಮಕ್ಕಳಿಗೆ ಅಂತ ಆರು ತಿಂಗಳು ಬಾನಿಟ್ಟು ಬಿಟ್ವಿ. ಮುಂದೆ ಅವ್ರ ಜೀವನ ಅವ್ರು ಮಾಡ್ತಾರೆ. ನಮ್ದು ಆತ್ರಿ ಇನ್ನು ಅವ್ರು ಅವ್ರು ಬಿಟ್ಟು ಚೇರಣೆ.
ವಾವ್, ಒಳ್ಳೆ ಟೀ ಮಾಡಿದ್ದಾರೆ madam, thank you. Coffee coffee ಒಳ್ಳೆ ಕಾಫಿ ಮಾಡಿದ್ದಾರೆ.
ಫ್ರೆಶ್ ಹಾಲು
ಹ್ಞೂ ಏನಣ್ಣ,
ಮತ್ತು ಹಸುದು ಎರಡೂ ಮಿಕ್ಸ್ ಇರೋಂಥ ಹಾಲು.
ಮೇಕೆ ಹಾಲು ಹಸು ಹಾಲು ಎರಡು ಮಿಕ್ಸ್ ಮಾಡಿರೋ ಕಾಫಿ ಇದು.
ಮಕ್ಕಂತಾರೇನು?
ನಿಮ್ಮ ಕುರಿ ಅಷ್ಟೇನು ಕಾಸ್ಟ್ಲಿ ಇಲ್ರಿ ಇದು, ನಿಮ್ಮದೆಲ್ಲ ಚೀಪ್ ಐಟಮ್ಸ್. ಸರ್ ಯಾವುದೋ ಹುಂಜ ಎಲ್ಲರೂ ಕಚ್ತಾ ಇದೆ
ಇಲ್ರಿ, ನಮ್ಮವ್ರೆ ಅವ ಹಂಗೆ.
ಅಲ್ಲ, ಕಚ್ತಾ ಇದೆ, ಯಾಕೋ ಕಚ್ತಾ ಇದೆ,
ಅದು ಕಸ ಮತ್ತು ಆಟ ರೀ, ಕಡಿಗೆ ಬಿಟ್ಟಾರಲ್ಲ, ಆಟ ಆಟ ಆಡ್ತಾವೆ ರೀ.
ಆಟ ಆಡ್ತವೆ.
ಹ್ಞೂ, ಆಟ ಆಡ್ತಾವೆ ರೀ ಅವು.
ಹಾಂ ಹಾಂ ಹಾಂ.
ಹ್ಞೂ, ಮತ್ತು ಈ ಕಡೆಗೆ ಅಂತ ಬಿಟ್ಟಿವಲ್ಲ ರೀ, ಆಟ ಆಡ್ತಾವೆ ರೀ ಈಗ. ಮತ್ತು ಆಡೋದು ಮಾಡ್ತಾವೆ ಅವು.
ಓ, ಅವು ಇದು ತಮಾಷೆ ಮಾಡ್ತವೆ.
ಹ್ಞೂ ಹ್ಞೂ ನೋಡ, ತಮ್ಮ ಕೆಲಸಕ್ಕೆ ತಮ್ಮ ಕಾಯ್ಕೆ ಮಾಡ್ತಾವೆ.
ಅಲ್ಲ,
ಮತ್ತು ಈಗ ಆಡೋದು
ಮತ್ತು ದೊಡ್ಡ ಕೋಳಿ ಸಣ್ಣ ಕೋಳಿನ ಕಚ್ತಾ ಇದೆ
ಮತ್ತು ಆಟ ಆಟ ರೀ.
ಆಟ. ಸೊ ದೊಡ್ಡವರು ಸಣ್ಣವ್ರನ್ನ ಹೊಡೆದು ಆಟ ಆಡೋದು, ಆಟ ಆಡ ಆಟ ಅದು.
ಹ್ಞೂ, ಆಟ ಎಲ್ಲ ಆಟ ಆಟ ಆಡೋದು ಆಡೋದು.
ಗುಡ್. ಈ ಕೋಳಿ ಯಾವಾಗ ಕುಯ್ತೀರಾ?
ಯಾವಾಗ ನಮ್ಗೆ ಬೇಕಾದ್ರೆ ನಾಳೆ ನಮ್ಗೆ ಬೇಕಾದ್ರೆ ಕೋದಕ್ಕೆ ಹೋಯ್ತೀವಿ ರೀ, ಎರಡು ಮೂರಕ್ಕೆ ಹೋಯ್ತೀವಿ ರೀ.
ಕುಯ್ತೀರಾ?
ಹ್ಞೂ,
ಎಷ್ಟು ಕುಯ್ತೀರಾ?
ಇಲ್ಲಿ ಇಲ್ಲಿ ಅಟೇನು ಕೊಯ್ತೀವಿ, ತಂದು ಅಲ್ಲೇರ ಮತ್ತೆ ತಂದ್ರೆ ಮಾರ್ತೇವೆ.
ಓ, ನೀವು ಅಂಗಡಿಲಿ ತಂದು ಮಾಡ್ತೀರಲ್ರಿ?
ಹ್ಞೂ, ಈಗ ಇವನ್ನ ಜಾಸ್ತಿ ಅಲ್ಲಿ ತರೋದು ಕಮ್ಮಿ ನಾವು.
ಹಾಂ ಹಾಂ.
ಹ್ಞೂ ಹ್ಞೂ, ಹುಂಜ ಕೊಯ್ತೀವಿ ರೀ.
ಹುಂಜ ಕುಯ್ತೀರಾ? ಹಾಂ ಹಾಂ. ಯಾವತ್ತದು ನಿಮ್ಮದು ಹುಂಜ ಕುಯ್ಯೋ ಪ್ರೋಗ್ರಾಮು?
ನಮ್ಗೆ ಉಣಂಗಾತಂದ್ರೆ ಇವತ್ತು ಉಣಂಗಾತಂದ್ರೆ ಇವತ್ತ ಕೊಯ್ದು ಬಿಡ್ತೀವಿ.
ಕುಯ್ಯೋದೆ.
ನಾಳೆ ಅಂದ್ರೆ ನಾಳೆ, ನಾಡ್ದು ಅಂದ್ರೆ ನಾಡ್ದು.
ಓ ನೈಸ್.
ಬಟ್ಟೆ ಒಯ್ಯಕ್ಕೆ ಹೋಕಾರ ರೀ.
ಎಲ್ಲಿ ಹೋಗ್ತಾರೆ? ಬಟ್ಟೆ ಒಗೆಯೋಕ್ಕೆ.
ಹ್ಞೂ, ಬಟ್ಟೆ ಒಯ್ಯಕ್ಕೆ.
ಬಟ್ಟೆ ಒಗೆಯೋದು ಅವರು ಡಿಪಾರ್ಟ್ಮೆಂಟು.
ಹ್ಞೂ,
ಹ್ಞೂ.
ಇಲ್ಲಿ ಇಟ್ರು ಬಿಡ್ರಿ, ಇಲ್ಲೇ ಇಟ್ರು ಬಿಡ್ರಿ,
ಇಲ್ಲೇ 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 ಇರಲಿ,
ಇಲ್ಲೇ ಇರೋದಾ?
ಇಲ್ಲಿ ಇಲ್ಲೇ ಇರ್ಲಿ ಬಿಡ್ರಿ,
ಇಲ್ಲಿ ಇಲ್ಲೇ ಇರ್ಲಿ, ಇಲ್ಲೇ ಇರಲಿ, ಇಲ್ಲೇ ಇರಲಿ, ಇಲ್ಲೇ ಇರಲ್ಲ.
ಇಲ್ಲೇ
ಏನು ಆಯ್ತು,
ಇದು ಈ
ನಾವು ಅಷ್ಟೇ ರೀ, ಹೆಂಗಿರ್ಲಿ ಬಿಡ್ರಿ. ಏನು
ಹಂಗೆ ಇರ್ಲಿ ಬಿಡ್ರಿ. ಏನು ಏನು
ಏನದು
ಮರಿ ಕಾಳು ಹಾಕ್ಬೇಕ್ರಿ.
ಏನದು?
ಮ ಕಾಳು ರೀ ಅದು ಚಜ್ಜಿ ಮೆಕ್ಕೆಜೋಳ ನುಚ್ಚು ಕಲಸಿ ಮಿಷನ್ಗೆ ಹಾಕ್ಸ್ತಿರ್ತೀವಿ ರೀ. ತೊಗೊಂಬಂದು ಮರಿಗೆ ಹಾಕ್ತೀವಿ ರೀ.
ಹ್ಞೂ, ಯಾಕೆ ಮರಿ ಹುಲ್ತೀನಲ್ವ,
ಮರಿ ತಿಂದು ಮರಿ ರಂಗೆ ಬರ್ತಾವೆ ರೀ. ಮರಿ ತಿಂದುಬಿಟ್ರೆ ಗಡನ ವ್ಯಾಪಾರಕ್ಕೆ ಬರ್ತಾವೆ ರೀ.
ಬೇಗ ಬೇಗ ದೊಡ್ಡವಾಗ್ತವೆ.
ಹ್ಞೂ, ಗಡ ಗಡ ದೊಡ್ಡ ಹಾಕವ್ರಿ.
ಇದನ್ನು ಅವರ ದೊಡ್ಡ ಅಮ್ಮನ ಜೊತೆ ಬಿಡಲ್ಲ.
ಹ್ಞೂ, ಇಲ್ಲ ಬಿಡೋದಿಲ್ಲ, ದೊಡ್ಡ ಆತು ಸ್ವಲ್ಪ ದೊಡ್ಡ ಕೊಟ್ಟು ಬಿಡ್ತೀವಿ ರೀ.
ಹ್ಞೂ,
ಹ್ಞೂ, ಯಾಕಂದ್ರೆ ಹಾಲಿಲ್ಲ, ಹಾಲು ಆಗಲ್ಲ ರೀ ಮರಿಗೆ. ಕಾಳು ತಿಂದ್ರೆ ಗಡನ ಜಲ್ದಿ ವ್ಯಾಪಾರಕ್ಕೆ ಬರ್ತಾವನ್ನ ನಮ್ಮ ಐಡಿಯಾ ಗೊತ್ತು ರೀ.
ಕಾಳು ತಿನ್ಸೋದು.
ಹ್ಞೂ, ಕಾಳು ತಿನ್ನಿಸ್ತೀವಿ ರೀ. ಕಾಲು ದಿನ ರೀ, ದಿನ ಕಂಟಿನ್ಯೂ ನೋಡಿ ಇದ್ರಂತ ಹಾಕಿ ಬೇರೆ ಹಾಕಿ ಇದ್ರಂತ ಕಾಳು ತಿನ್ನಿಸ್ತೇವೆ.
ಮತ್ತೆ ತಂದು ಹಾಕ್ತೀರಾ?
ಹ್ಞೂ, ಮತ್ತೆ ನಾಳೆಗೆ ಮತ್ತೆ ನಾಳೆಗೆ ಸದ್ಯ.
ಇಷ್ಟೇ ಇವಕ್ಕೆ
ಹ್ಞೂ, ಇದು ಇಷ್ಟ.
ಸರ್. ಈಗ ಕುರಿ ಬಿಡ್ತೀರಿ ಈಗ,
ಈಗ ಮರಿ ಹಾಕ್ತಾರೆ ರೀ ಸದ್ಯ.
ಇದಕ್ಕೆ ಒಳಗಡೆ ಮರಿ ಹಾಕ್ತಾರೆ.
ತಪ್ಪಲ ಸಿಗ್ಸಿವಿ ರೀ, ತಪ್ಪಲ ಸೀಸಿಗೆ ಊಟ ಮಾಡ್ಕೊಂಡು ಮರಿ ಹಾಕಿ ಎಬ್ಸಿಬಿಡ್ತಾರೆ.
ಹಾಂ, ಹ್ಞೂ. ಸೊ ಈ ಸೊಪ್ಪು ತಂದು ಕಟ್ಟಿದ್ದೀರಿ ಮರಿಗಳಿಗೆ ಅಂತ.
ಹ್ಞೂ, ಮರಿಗೆ ರೀ ಅವ ಮರಿಗೆ
ಮರಿಗಳಿಗೆ ಮರಿ ಇದ್ರಲ್ಲಿ ಸೊಪ್ಪು ತಿಂತಿರ್ತವೆ, ದೊಡ್ಡ ಹೋಗಿ ಹೋಗ್ತವೆ.
ಮೇಯಕ್ಕೆ ಹೋಗೋರಿ.
ಬನ್ನಿ. ಹಾಂ ಸರ್, ಉಣ್ಣೋಣ ಬರ್ರಿ, ಉಣ್ಣೋಣ ಬರ್ರಿ. ಈಗ ನಾಷ್ಟ ರೆಡಿನಾ?
ನಾನು ನಾಳೆ ಟಿಫನ್ ಆಯ್ತು ರೀ ನಮ್ದು. ಅದೇ ಏನು ನಾಷ್ಟ ಇಲ್ಲ ರೀ, ರೊಟ್ಟಿ ಪಲ್ಯವು
ಏನು ಮಾಡಿದಿರಿ ನಾಷ್ಟ ಆಗುತ್ತಾ? ರೊಟ್ಟಿ ಪಲ್ಯ ಮಾಡಿದಿರಾ? ಏನು ಸರ್ ಇದು?
ಸೌಂಟಿ ರೀ ಅದು ಸಜ್ಜಿ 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 ಮುದ್ದೆ.
ಏನು ಸಜ್ಜೆ ಮುದ್ದೆ.
ಹ್ಞೂ
ಹಾಂ ಹಾಂ, ಮಾಡಿದ್ದೀರಾ?
ಹ್ಞೂ ಮಾಡಿ ಇದನ್ನ ಊಟ ಮಾಡಿದ್ರಿ.
ಮಾಡಿಬಿಟ್ರಾ ಆಲ್ರೆಡಿ?
ಹ್ಞೂ ಮಾಡಿಬಿಟ್ರಿ.
ಓಕೆ.
ಪಾಲಿಸ್ಟರ್ ಮಾಡಿಬಿಡೋರು ಅವ್ರಿಗೆ
ಆಮೇಲೆ
ಹ್ಞೂ ಈ ಪಲ್ಯ ರೀ, ತರಕಾರಿ.
ಪಲ್ಯ.
ಹ್ಞೂ
ಮಾಡಿಲ್ಲ ನೀವು
ಏನು ಪಲ್ಯ ಇದು?
ಹ್ಞೂ ಚೌಳಿಕಾಯಿ.
ಚೌಳಿಕಾಯಿ. ಓಕೆ.
ಹ್ಞೂ ಮಜ್ಜಿಗೆ ಮಜ್ಜಿಗೆ.
ಮಜ್ಜಿಗೆ.
ಹ್ಞೂ.
ಓಕೆ. ತುಂಬ ಬಾಯಿ ಒಣಗ್ಬಿಟ್ಟಿತ್ತು ಅದಕ್ಕೆ.
ಊಟ ಮಾಡಿಬಿಡೋಣ.
ಹಾಂ, ಬರ್ರಿ ಬರ್ರಿ, ಇಲ್ಲಿ ಬರ್ರಿ. ಏನು ನಿಮ್ಮ ಹೆಸರು?
ನಮ್ಮ ಹೆಸರು ಯಮ್ನೂರಪ್ಪ ಅಂತೇಳಿ ಸರ್.
ಮಣ್ಗಾಲ ಇದ್ದಾರ ಅಂತಂದ್ರಿ ಅವ್ರು.
ಏನು ನಿಮ್ಮ ಹೆಸರು?
ಯಮ್ನೂರಪ್ಪ ಅಂತೇಳಿ ಸರ್.
ಯಮನೂರಪ್ಪನವರು.
ಹ್ಞೂ ಸರ್.
ಈ ಜಾಗ ನಿಮ್ದಾ?
ಹಾಂ, ಇದು ನಮ್ಮದೇ ಸರ್ ಭೂಮಿ.
ಎಷ್ಟು ಎಕರೆ?
ಇದು ಒಂದು ಎಂಟು ಎಕರೆ ಸರ್.
ಎಂಟು ಎಕರೆ.
ಹ್ಞೂ ಸರ್.
ಏನು ಬೆಳೀತೀರಿ?
ಈ ಶೇಂಗಾ ಹಾಕಿದ್ವಿ ಸರ್, ಶೇಂಗಾ ಹಾಕಿದ್ವಿ.
ಹ್ಞೂ. ಯಾಕೆ ಇವ್ರಿಗೆ ಇಲ್ಲಿ ಜಾಗ ಕೊಟ್ಟಿದ್ದೀರಲ್ಲ?
ಏನು ಸರ್ ಮತ್ತು ಈಗ ಅವ್ರಿಗೆ ನಮಗೆ ಮೊದಲಾಗಿದ್ದ ಪರಿಚಯ ಐತೆ, ಹಿಂಗಿಂಗಪ್ಪ ಮತ್ತು ಹಾಂ ಈಗಾಗಲೇ ಒಂದು ಹತ್ತು ವರ್ಷ ಸರ್ವಿಸ್ ರೀ. ಹಾಂ, ಮತ್ತು ಈಗ ಅಲ್ಲಿನೂ ನೀರಿಲ್ಲ ಪಾರಿಲ್ಲಪ್ಪ ಬರ್ತೀವಿ ಅಂತಂದ್ರೆ ಸರಿ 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 ಬರ್ರಪ್ಪ, ಮತ್ತು ನಮ್ಮದು ಕ ಶೇಂಗಾ ಕಿತ್ತುಗಟ್ಲೆ ಇಲ್ಲಿ ಯಾಕಂತೀರಿ ಅಂತಂದ್ವಿ. ಬಂದಾರ ಸರ್. ಬಂದಾಗಲೇ ಒಂದೀಗ ಎಷ್ಟು ದಿನ ಸರ್, ಈಗ ಇವತ್ತು ಯಾವ ವಾರ ಸರ್? ಇವತ್ತು ಗುರುವಾರ ಅಲ್ಲ, ಇವತ್ತಿಗೆ ಹನ್ನೆರಡು ದಿನ ಆಯ್ತು ಸರ್ ಬಂದವರು.
ನಿಮ್ಮ ಹೊಲದಲ್ಲೇ ಇದ್ದಾರೆ?
ನಮ್ಮ ಹೊಲದಲ್ಲಿ ಅದು.
ನೀವೇನವ್ರು ದುಡ್ಡು ಕೊಡ್ತೀರಾ, ಅವ್ರು ನಿಮ್ಗೆ ದುಡ್ಡು ಕೊಡ್ತಾರಾ?
ಇಲ್ಲ ಸರ್, ಆ ಒಟ್ಟಿಗೆ ಅವ್ರು ದುಡ್ಡು ಕೊಡ್ತಾರೆ. ಈಗ ಕುರಿ ತರಬಿರಲ್ಲ, ಅದಕ್ಕೆ ನಾವು ದುಡ್ಡು ಕೊಡ್ತೀವಿ.
ಏನು ಸರ್?
ಈಗ ಇಲ್ಲಿ ನೆಲದಲ್ಲಿ ಇಲ್ಲಿ ನಮ್ಮ ಭೂಮಿಯಲ್ಲಿ ತರಬೇರಲ್ಲ, ಆ ಕುರಿ ಬಿಟ್ಟಿದಾರಲ್ಲ, ಅದಕ್ಕೆ ದಿನಕ್ಕೆ ಇಷ್ಟ ಅಂತ ನಾವು ದುಡ್ಡು ಕೊಡ್ತೀವಿ.
ಕುರಿ ಕುರಿ ಬಿಟ್ಟಿದ್ದಾರೆ. ಹಾಂ,
ಅದು ಆ ಒಟ್ಟಿಗೆ ಇಷ್ಟ ಅಂತ ದುಡ್ಡು ಅಂತ ಅವ್ರು ಕೊಡ್ತಾರೆ.
ಆ ಒಟ್ಟು ಯಾವುದು?
ಒಟ್ಟು ಹಾಂ ಶೇಂಗಾ ಒಟ್ಟು ಅಣ್ಣ.
ಶೇಂಗಾ ಒಟ್ಟು.
ಹ್ಞೂ ಸರ್.
ಸೊ ಅದು ನೀವು ನೀವು ಇವ್ರಿಗೆ ಕೊಡ್ತೀರಿ.
ಈ ಅವರು ಕುರಿ ನಮ್ಮ ಹೊಲದಲ್ಲಿ ತರ್ತಾರೆ ಸರ್, ಅದಕ್ಕೆ ನಾವು ಕೊಡ್ತೀವಿ, ಅದಕ್ಕೆ ಅವರು ನಮಗೆ ಕೊಡ್ತಾರೆ.
ಎಷ್ಟು ಕುರಿಗೆ?
ಕುರಿಗೆ ಅದು ಇಷ್ಟಷ್ಟ ಅಂತ ಮಾತಾಡಿಲ್ಲ ಸರ್, ಹಂಗೆ ಅವರು ನಮ್ಮ ಮುಲಾಜಿ ಮೇಲೆ ಇಷ್ಟಂತ.
ಹಾಂ,
ಈಗ ಅದು ನಾವು ಒಟ್ಟಂದ್ರೆ ನಲ್ವತ್ತು ಸಾವಿರ ಕೊಟ್ಟಿನಿ ಸರ್ ನಾನು, ನಲ್ವತ್ತು ಸಾವಿರ ಕೊಟ್ಟಿದ್ದು.
ನಲ್ವತ್ತು ಸಾವಿರಕ್ಕೆ. ಆ ಮೆದೆ
ಆಮೇಲೆ ಅಲ್ಲಿ ಐತಲ್ಲ, ಅಲ್ಲಿ ಒಂದು ಐತಲ್ಲ, ಹಾಂ ಅದು ಎರಡು ಅಷ್ಟು ಈ ಹೊಲದಷ್ಟು ಅಷ್ಟು ಅವ್ರಿಗೆ ಕೊಟ್ಟಿದ್ದು ಸರ್ ನಲ್ವತ್ತು ಸಾವಿರಕ್ಕೆ.
ಅದು ದೊಡ್ಡದು ಹೊಲದಷ್ಟು ನಲ್ವತ್ತು ಸಾವಿರಕ್ಕೆ. ಓಕೆ, ಯಾಕೆ ಕುರಿ ಇಲ್ಲಿ ಬಿಟ್ಕೊಟ್ರಲ್ಲ, ಉಪಯೋಗ ಏನು?
ಹ್ಞೂ ಸರ್. ಉಪಯೋಗ ಏನು ಸರ, ಈಗ ಅದು ಸ್ವಲ್ಪ ಸತ್ವಾಗತ್ತಾ, ಇದು ಅಷ್ಟಕ್ಕೂ ಗೊಬ್ಬರ ಹಾಕ್ಬೇಕಂದ್ರೆ ಆಗಲ್ಲ ನಮ್ಮ ಕೈಯಲ್ಲಿ.
ಹ್ಞೂ,
ಈಗ ಮತ್ತು ಅವ್ರಿಗೆ ಎಲ್ಲಿ ಇರೋಕೆ ಜಾಗ ಇದ್ದಿಲ್ಲ, ಅವ್ರಿಗೆ ಅದು ಚಂದ ನಮ್ಗೆ ಇದು ಚಂದ ಅಂತೇಳಿ ಅವ್ರಿಗೆ ನಮಗೆ ನಡೀತೈತೆ ಸರ್, ಅಡ್ಜಸ್ಟ್ಮೆಂಟ್ ಐತೆ ಸರ್.
ಒಬ್ರಿಗೊಬ್ರಿಗೆ ಅಡ್ಜಸ್ಟ್ಮೆಂಟ್, ನಿಮ್ಗೂ ಒಳ್ಳೇದಾಯ್ತು, ಅವ್ರಿಗೂ ಒಳ್ಳೇದಾಯ್ತು ಅಷ್ಟೇ.
ಹಾಂ ಒಳ್ಳೇದಾಯ್ತು ಸರ್. ಏನು ನೀರು ಈಗ ಮಳೆ ಅಲ್ಲಲ್ಲ ಸರ್, ಇವಾಗ ಈ ವರ್ಷ ಪೂರ ಬರಗಾಲ ಐತೆ.
ಹ್ಞೂ,
ಈಗ ನೀರಿನ ಬಾಬಾ ಇದಕ್ಕೆ ನಮ್ದು ಮತ್ತು ಈಗ ಬೋರ್ಗಳು ಖಾಲಿ ಇದಾವ, ನೀರು ಕುಡಿತಾವ, ಅಲ್ಲಿ ಗುಡ್ದಾಗೆಲ್ಲ ಮೆಕ್ಕೆ ಬರ್ತಾವ ಅಂತೇಳಿ ಸರ್ ಕೊಟ್ಟಿದ್ದು ಸರ್.
ಬಟ್ ಬೆಳೆ ಚೆನ್ನಾಗಾಗತ್ತೆ.
ಹೇ ಬೆಳೆ ಪ ಪರವಾಗಿಲ್ಲ ಸರ್, ಚೆನ್ನಾಗೈತೆ.
ಇದು ಕುರಿಗೆ ಬಂದಿದೆ.
ಪರವಾಗಿಲ್ಲ ಆಗತ್ತೆ ಸರ್.
ಈ ಕುರಿ ಬರೋಕ್ಕೆ ಮುಂಚೆ, ಕುರಿ ಬಂದು ಹಿಕ್ಕೆ ಹಾಕಿ ನಿಮ್ಮ ಭೂಮಿ ಚೆನ್ನಾಗಿ ಮಾಡೋಕ್ಕೆ ಮುಂಚೆ ಬೆಳೆ ಚೆನ್ನಾಗಿರುತ್ತೆ, ಇದು ಬಂದಮೇಲೆ ಚೆನ್ನಾಗಾಗುತ್ತೆ
ಹ್ಞೂ ಹ್ಞೂ ಸರ್. ಇದು ಮಾಡಿದ್ರೆ ಚೆನ್ನಾಗಿರುತ್ತೆ ಸರ. ಮೊದಲು ನಾವು ಉಳುಮೆ ಮಾಡೋದ್ರನ್ನೇ ಐತೆ, ಉಳುಮೆ ಮಾಡ್ತೀವಲ್ಲ, ಉಳುಮೆ ಮಾಡಿ ಈಗ ಇವೆಲ್ಲ ಉಳುಮೆ ಮಾಡಿ ಬಿಟ್ಬಿಟ್ರೆ ಸರ ಗೊಬ್ಬರ ಏರಿಕ್ಕಿಂತ ಬಲ ಈ ಬಿಸಿಲು ಅವರಿಗೆ ಜಾಸ್ತಿ ಅದು ಭೂಮಿ ಸುಟ್ಟು ನಾಳೆ ನಾವು ಏನಾರು ಹಾಕ್ಲಿ ಪೀಕು, ನಾವು ಮೆಕ್ಕೆಜೋಳ ಹಾಕಲಿ, ಭತ್ತ ಹಾಕಲಿ, ಆಮೇಲೆ ಶೇಂಗಾ ಹಾಕಲಿ, ಚೆನ್ನಾಗಿ ಬೆಳಿತೈತೆ ಸರ್. ಇದು ಸರ್ಕಾರಿ ಗೊಬ್ಬರಕ್ಕಿಂತ ಇದು ಬೇಸಿರ್ತದೆ ಕೋರಿ ಗೊಬ್ಬರ.
ಈ ಕುರಿ ಗೊಬ್ಬರ. ಹ್ಞೂ ಹ್ಞೂ
ಹ್ಞೂ ಅಂದ್ರೆ ಸರ ಇದು ಸ್ವಲ್ಪ ಭತ್ತ ಹಾಕಿದ್ರೆ ಅದು ನಮ್ಮ ಕೈಯಲ್ಲಿ ಸಿಗಲ್ಲ, ಒಣ ಪೀಕ್ ಮಾಡಿದ್ರೆ ಅದು ಭೂಮಿಯಲ್ಲಿ ಉಳ್ಕೊಂತೈತೆ.
ಹಾಂ ಹ್ಞೂ ಹ್ಞೂ
ಅದು ಯಾಕಂದ್ರೆ ಈಗ ನಾವು ನೀರು ಬಿಡ್ತೀವಲ್ಲ ಸರ, ಈ ಮಡಿಗೆದ ಆ ಮಡಿ ಆ ಮಡಿಗೆದ ಮ ಜಾಸ್ತಿ ಮಳೆ ಹೊಡೆದ್ಬಿಟ್ರೆ ಹೋಗ್ತಾ ಹೋಗ್ಬಿಡ್ತೈತೆ, ಹಾಂ ಹೋಗ್ಬಿಡ್ತೈತೆ.
ಹ್ಞೂ ಎಲ್ಲ ಕುಸ್ಕೊಂಡು ಹೋಗ್ಬಿಡುತ್ತೆ
ಒಣ ಪೀಕ್ ಆದ್ರೆ ಹೋಗಲ್ಲ, ಒಳಗೆ ನೆಲದಲ್ಲಿ ಉಳ್ಕೊಂಬಿಡ್ತೈತೆ ಒಣ ಬೆಳೆ.
ಒಣ ಬೆಳೆ. ಲೈಕ್
ಮೆಕ್ಕೆಜೋಳ ಆಯ್ತು, ನಾವು ಮೆಕ್ಕೆಜೋಳ ಹಾಕ್ತೀವಿ ಕಡ್ಲೆ.
ಕಡಲೆ.
ಈಗ ಸರ ನಮಗೆ ನೀರು ನಡೆಯಲ್ಲ, ನಮಗಿರೋದು ನಾಲ್ಕು ಬೋರ್ವೆಲ್ ಅದಾವ. ಅವು ನಾಲ್ಕು ಬೋರ್ವೆಲ್ ಇದು ಸ್ವಲ್ಪ ಸೌಳು ಪೌಳು ಐತಲ್ಲ ಸರ್, ಏನು ಒಣ ಪೀಕ್ ಬರಲ್ಲ ಅಂತಂದು ನೆಲ ಹಾಕ್ಕೊಂಬಿಡ್ತೀವಿ. ಈ ಚೊಲ್ಲದಿದ್ದೆಲ್ಲ ಮೆಕ್ಕೆಜೋಳ, ಮೆಕ್ಕೆಜೋಳ ಆದಗಟ್ಲೆ ನಾವು ಶೇಂಗಾ ಈ ಥರ ಮಾಡ್ತೀವಿ.
ಎಂಟು ಎಕರೆ.
ಎಂಟು ಎಕರೆ.
ನಿಮ್ಮ ಮಕ್ಳು ಏನು ಮಾಡ್ತಾರೆ?
ಮಕ್ಕಳ ಮೂವರು ಶಾಲೆಗೆ ಹೋಗ್ತಾರೆ ಸರ್. ಇಬ್ಬರು ನರ್ಸಿಂಗ್ ಮಾಡ್ತಾರೆ, ಒಬ್ಬ ತ ಇದು ಮಾಡ್ತಾನೆ ಸರ್, ಅದು ಏನು ಸರ್ ಅದು ಮೆಡಿಕಲ್ ಮೆಡಿಸಿನ್ ಕೊಡೋ ಸಲುವಾಗಿ ಅದಕ್ಕೆ ಟ್ರೈನಿಂಗ್ ಫಾರ್ಮಸಿಗೆ ಹೊಂಟಾನ ಸರ್.
ಫಾರ್ಮಸಿ. ಓ, ದೊಡ್ಡ ಮಕ್ಕಳು.
ಹಾಂ ಸಣ್ಣ ಹುಡುಗರೇ ಆತ, ಲಾಸ್ಟ್ನೇದು ಆತ ಮಗ. ಇಬ್ಬರು ಈಗ ಮುಗೀತು ಸರ್ ಈ ವರ್ಷ. ಒಬ್ಬಾಕಿ ಬಳ್ಳಾರಿ ಹೊತ್ತು ಓದ್ತಾಳ, ಒಬ್ಬನ ಮಳೆ ಇಲ್ಲಿ ಗೌಸಿದ್ದ ಗವಿಸಿದ್ದೇಶ್ವರ ಕಾಲೇಜಿನಾಗ ಓದಕತ್ತಾಳ.
ಸೊ ಅವರೆಲ್ಲ ಇನ್ನು ಇದಕ್ಕೆ ಬರಲ್ಲ, ವ್ಯವಸಾಯಕ್ಕೆ ಬರಲ್ಲ.
ಏ ಇಸ್ತಿರ ಬಂದಾರ ಸರ್. ಈಗ ಕಾಲೇ ಈ ಎಲ್ಲಿ ಎಸ್ ಎಲ್ ಸಿ ಮಟ್ಟ ಗದ್ದೆಗನು ಮಾಡ್ಯಾರ, ಸಾಲಿನೂ ಓದ್ಯಾರ ಅವರು. ಆಮೇಲೆ ಎಸ್ ಎಲ್ ಸಿ ಮುಗಿದ್ರೆ ಕಾಲೇಜಿಗೆ ಮತ್ತು ಇವು ಇದು ಮಾಡಿದ್ರು ಸರ್, ಸೈನ್ಸ್ ಅವೆಲ್ಲ ಮಾಡ್ಕತ್ತಿದ್ರಲ್ಲ, ಸ್ವಲ್ಪ ಅವ್ರಿಗೆ ಪ್ರಾಬ್ಲಮ್ ಆಕತ್ತೆ. ಹಾಗಾಗಿ ನಾವು ಸ್ವಲ್ಪ ಲೇಬರ್ ತಗೊಂಡು ನಾವು ನಮ್ಮ ತಮ್ಮ, ನಾನು, ನಮ್ಮ ತಮ್ಮನ ಹೆಣ್ಮಕ್ಳು, ನಮ್ಮ ಹೆಣ್ಮಕ್ಳು ಎಲ್ಲ ಅಡ್ಜಸ್ಟ್ಮೆಂಟ್ ಮೇಲೆ ಹೊಂಟೀವಿ ಸರ್.
ಬನ್ನಿ ನಾಷ್ಟ ಮಾಡೋಣ
ಇಲ್ಲ ಮಾಡ್ರಿ ಮಾಡ್ರಿ ಸರ್,
ಸರ್. ಬನ್ನಿ ಸರ್, ನಾಷ್ಟ ಕರೀರಿ ಸರ್ ಅವ್ರನ್ನ.
ಎಲ್ಲ ಮಾಡ್ತೀವಿ ಸರ್ ನಾವು.
ಬರ್ತಾರೆ.
ಅವ್ರು ಕರೀಲಿದ್ರು ಮಾಡ್ತೀನಿ ಸರ್ ನಾನು.
ಕರೀದಿದ್ರು ಬರ್ತೀರಾ, ಬನ್ನಿ.
ನಾವು ಅದ್ರಾಗ ಅನ್ನ ಉಣಗಲ್ಲ ಸರ್ ಜಾಸ್ತಿ, ನಾನು ಸಂಗಟಿ ಇಲ್ಲ ರೊಟ್ಟಿ ಕೊಡ್ರಿ ಅಂತೀವಿ ನಾವು.
ಹೌದೇನಾ?
ಹಾಂ, ಸಂಗಟಿ.
ಎಲ್ಲ ಮಾಡಿದ್ದಾರೆ ಬನ್ನಿ.
ತಾಯಿಯ ನೆನೆದೇವೋ ತಂದೆಯ ನೆನೆದೇವೋ ತಂದೆ ಬೀರಪ್ಪನ ಪಾದವೋ.
ಕಲಾಮಾಧ್ಯಮದ ಎಲ್ಲ ಎಪಿಸೋಡುಗಳು ನಿಮಗೆ ಸಿಗಬೇಕು ಅಂತಂದರೆ
Kalamadhyama ಯೂಟ್ಯೂಬ್ ಚಾನೆಲ್ನ
Subscribe ಮಾಡಿ, ಬೆಲ್ ಐಕಾನ್ನ ಕ್ಲಿಕ್ ಮಾಡಿ.
ತಪ್ಪದೇ ಮಾಡಿ.
ಸ್ನೇಹಿತರೆ, ಕಲಾಮಾಧ್ಯಮದ ಎಲ್ಲ ಸಂದರ್ಶನಗಳನ್ನು ನೀವೀಗ ಓದಬಹುದು. W W W dot Kalamadhyama dot com ಈ ವೆಬ್ಸೈಟ್ಗೆ ವಿಸಿಟ್ ಮಾಡಿ ಇಂಟರ್ವ್ಯೂಗಳನ್ನು ಓದಿ. ಓದುವ ಸಂಸ್ಕೃತಿ ಹೆಚ್ಚಾಗಲಿ. ಧನ್ಯವಾದ.